Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾನಂತೂ ಸೂಪರ್ ಇದ್ದೀನಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಕೊತೀವಿ. ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡತ್ತೀವಿ. ಅವ್ರೆಲ್ಲ ಕೂತಾರ ನೋಡ್ರಿ. ಬಾಜುಕಿನ ಫೋರ್ ಇದಾರೆ. ಮೊನ್ನೆ ವಿಡಿಯೋದಾಗ ಬಂದಿಲ್ಲ ನೋಡ್ರಿ. ದಿನ ಇಲ್ಲಿ ಆಡ್ತಾಳ್ರಿ. ಸೊ ಇವತ್ತಿನ ಬ್ಲಾಗ್ ಏನಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಹಿಂಗೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡ್ರಿ. ನಿಮ್ಮ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ರಿ. ನಮ್ಮ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡ್ರಿ. ಹಿಂಗೆ ಎಲ್ಲ ಕಲಿತಾರಿ.
ಚಂದ ಹಾಕೊಂಡಿರ್ರಿ.
ಹಾಕಿ ಹಾಕೊಂಡು ನಾನು ಕಲಿತು ಮಾಡ್ತಾ ಕೂತೀನಿ ಫ್ರೆಂಡ್ಸ್. ಫುಲ್ ಮಳೆ ಅಂದ್ರೆ ಮಳೆ ಹೊಂಟದ, ನಾನು ತೋರಿಸ್ತೀನಿ ರೀ ನಿಮ್ಗೆ ಫ್ರೆಂಡ್ಸ. ಮಳೆ ನೋಡ್ರಿ ಎಷ್ಟು ಜೋರಾನ್ ಜೋರ್ ಹೊಂಟದ ಈ ಕಡೆ ಫುಲ್ಲ. ಈಗ ಒಂದು ಸ್ವಲ್ಪ ಕಟ್ಟಾಗ್ಯದ ಅಂದ್ರೆ ಹೊಂಟದ್ರಿ ನೋಡ್ರಿ ಇಲ್ಲಿ. ಫುಲ್ ಅಂದ್ರೆ ಫುಲ್ ಎಲ್ಲ ಮನೆ ಮುಂದೆಲ್ಲ ಇಲ್ಲಿ ನಾ ರಂಗೋಲಿ ಹಾಕ್ತೀನಿ ನೋಡ್ರಿ ಡೈಲಿ.
ಏನ್ ಮಾಡ್ತಾನ?
ಹುಡುಗರು ಬಾರ್ಲಿ ತಂದು ಒಕ್ಕಟ್ಟವ್ರು ಇಲ್ಲೇ ಬಿದ್ದದು. ಈ ಸೈಕಲ್ ಎಲ್ಲ ಹೊರಗಿಟ್ಟು ಬಿಟ್ಟಾರ ನೋಡ್ರಿ. ನನ್ನ ಸೈಕಲ್ ಮನ್ಯಾಗದ. ಫುಲ್ ಪಾಪ ಏನಂತಾರಿ ಐಸ್ ಕ್ರೀಮ್ ಅಣ್ಣ ನೋಡ್ರಿ ಈಗ ಕಾಣಿಸ್ಕತ್ತಿರ್ಬೇಕು. ಇಂಥ ಮಳ್ಯಾಗ ಪಾಪ ಐಸ್ ಕ್ರೀಮ್ ಬಂಡಿ ಹೊತ್ಕೋತ ಹೊಂಟಾರ ಪಾಪ ಅವರು. ಜೀವನ ಮಾಡ್ಬೇಕಲ್ರಿ ಮತ್ತೇನು. ಸೊ ಇಲ್ಲಿ ನೋಡ್ರಿ ಫ್ರೆಂಡ್ಸ, ಫುಲ್ ಮನಿ ಸೋರ್ಲಕತ್ತದ ನೋಡ್ರಿ. ಏನು ಮಾಡ್ಬೇಕು ಹೇಳಿದೆ ಅವ್ರ ಮಾಲಕಿನ ಬೇಗ ಬರ್ತೀನಿ ಅಂತಂದಾಳ. ಫುಲ್ ಇಲ್ಲಿ ಹಿಡ್ದು ಫುಲ್ ಇಲ್ಲಿ ತನ ರೀ. ಹಾಂ ನೋಡ್ರಿ ಯಪ್ಪ ಸರಿ, ಯಪ್ಪ ಸರಿ ಕಾಲಂದು ಫುಲ್ ಮನ್ಯಾಗೆ ಬಂದ್ಬಿಟ್ಟ ನೋಡ್ರಿ ಫ್ರೆಂಡ್ಸ್. ಅಷ್ಟು ಜೋರದ ಮಳಿ.
ಸಾತ್ ಆಟ್ ಆಟ್
ಇಲ್ಲೆಲ್ಲ ಸೋರ್ಲಕತ್ತದ ನೋಡ್ರಿ. ಇಲ್ಲಿ ಏನಾದ್ರೂ ಡಾಕ್ಯುಮೆಂಟ್ಸ್ ಇಟ್ಟು ಅಕಸ್ಮಾತ್ ಅಂದ್ರೆ ಆಯ್ತು ರೀ, ಫುಲ್ ಎಲ್ಲ ತೊಯ್ದು ಹೋಗ್ಬಿಡ್ತಾವ ನೋಡ್ರಿ. ಇಲ್ಲಿ ಬುಲಿ ತಿತ್ತು ತೆಗ್ದಿದ್ರಿ ಇವಾಗ ಸದ್ಯಕ್ಕ ನೋಡ್ರಿ.
ಎಲ್ಲ ಮಾಡ್ಯಾರ.
ಹಾ ಹಾ ಈ ನೋಡ್ರಿ ಅವತಾರ ನೋಡ್ರಿ. ಸೊ ನೋಡ್ರಿ ಇಲ್ಲೆಲ್ಲ ಸೋರ್ಲಕತ್ತದ, ಎಲ್ಲ ತೊಯ್ದು ಬಿಟ್ಟದ ನೋಡ್ರಿ ಅರ್ಬಿ. ಏ ಗೊಂಬಿ ತೆಗಿ ಒಯ್ದು ನೋಡ್ರಿ ಇಲ್ಲಿ ಹಿಡ್ದು ಇಲ್ತಾನ. ಏನು ಮಾಡೋದ್ರಿ ಫ್ರೆಂಡ್ಸ, ಬಾಡಿಗೆ ಮನೆ ಅಂದ್ರೆ ಹಿಂಗೆ ಅಡ್ಜಸ್ಟ್ ಮಾಡ್ಕೊಂಡೆ ಹೋಗ್ಬೇಕು ನೋಡ್ರಿ. ಇಲ್ಲೆಲ್ಲ ಸೋರ್ಲಾಗತ್ತದ ರೀ. ಜರ ಬೇರೆ ರೂಮ್ ಹಿಡ್ದೇವು ಅಂದ್ರೆ ಅಕಸ್ಮಾತ್ ಇನ್ನೂ ಇನ್ನೂ ಮನೆ ಬಾಡಿಗೆ ಹೆಚ್ಚಿಗೆ ಇರ್ತಾವೆ ರೀ. ಸೊ ಇದೇ ಕಮ್ಮಿ ಅನ್ಕೋಬೇಕು ನೋಡ್ರಿ. ಇಲ್ಲೆಲ್ಲ ನನ್ನ ಮಗಳು ಇಷ್ಟ ತನಕ ನೀರು ಚೆಲ್ಲಾಡ್ರಿ ಇಲ್ಲಿ ಫುಲ್ ಜೋರು. ಈಗ ಒಂದು ಸ್ವಲ್ಪ ಕಮ್ಮಿ ಆಗ್ಯದ್ರಿ. ಸರಿಯಪ್ಪ ಮಾರಿ ತಕೊಂಡಿ
ಮನ್ಯಾಗ ತಗೊಂಡು ಮನೆ ಹೋಲಾಕ ಚೋಡ.
ಹೋಲಿ ಹೋಲಿ.
ಮಕ್ಕಳು ಗಿಡ ಹೊಂಟವ ಎಲ್ಲಿ?
ನೋಡ್ರಿ, ನಮಗಂತೂ ಸಾಕಾಗ್ಬಿಟ್ಟದ ನೋಡ್ರಿ.
ಮನಿ ಸಲ ಗಿಡ ಹೊಂಟವ.
ಬಾಡಿಗೆ ಮನ್ಯಾಗ ಇದ್ದು ಇದು ಯಾವಾಗ ಸ್ವಂತ ಮನೆ ಆತ ಅನ್ನಂಗೆ ಆಗ್ಬಿಟ್ಟದ ನೋಡ್ರಿ.
ನೆನಪನ.
ಫುಲ್ ಹೌದಲ್ಲ, ಸ್ವಂತ ಮನೆ ಬೇಕಲ್ಲ ನಮಗೂ.
ಹ್ಮ್ ಅವ್ನ್ ಮತ್ತ ರಾಮನ್ನಿ ತಗೊಂಡಾರ.
ಹ್ಞೂ ಹಾಂ, ಯಾರು ತೋತಾರ?
ಯಾವ ಮನಿ ತಗೊಂಡ್ರ?
ಗಲ್ಲದ ರೊಕ್ಕ ಬಿದ್ದಾವ, ನಾವು ಬಂದು ನೀರು ನೀರು ಬಿದ್ದಾವ ನೋಡ್ರಿ.
ಇದನ್ನ ನೋಡು.
ನೋಡ್ರಿ, ಇಲ್ಲೆಲ್ಲ ತೊಯ್ಲಿಗತ್ತ ನೋಡ್ರಿ.
ಬಿದ್ದು ನಾ ಪಿಕ್ಚರ್ ನೋಟ ನೋಟದ ಪಿಕ್ಚರ್ ನೋಟದ
ಏನು ಮಾಡ್ಬೇಕು? ಹಾಂ, ಈಗ ಇಷ್ಟು ದಿನ ಬ್ಯಾಸಿಗಿತ್ರಿ, ಏನೋ ನಾನು ಅಷ್ಟು ಇದು ಮಾಡ್ಕೊಂಡಿದ್ದಿಲ್ಲ ರೀ.
ಆಯ್ತಾರ.
ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿಬಿಡ್ತದ್ರಿ ಫ್ರೆಂಡ್ಸ. ಹಿಂಗೆ ನೋಡ್ರಿ ಇದು ಗೋಳ, ಇದೆಲ್ಲ ಅರ್ಬಿ ತೆಗೆದು ಬಿಟ್ಟದ. ಸರಿಯಪ್ಪ, ಇದೆಲ್ಲ ಈಗ ಹಾಕ್ಬೇಕ್ರಿ, ಇದೆಲ್ಲ ಬಳಿಬೇಕು ಈಗ ಸದ್ಯಕ್ಕೆ. ನೋಡ್ರಿ ಫ್ರೆಂಡ್ಸ್, ಇಲ್ಲೆಲ್ಲ ಮನ್ಯಾಗ ನೀರು ಬಂದವಲ್ರಿ, ಹಂಗಾಗಿ ಒರೆಸ್ಬೇಕಲ್ಲತ್ತೀನಿ ರೀ. ಅದೆಲ್ಲ ಹಿಂಡಿ ಹಿಂಡಿ ಹೊರಗೆ ಚೆಲ್ಬೇಕಲ್ರಿ, ಇಲ್ಲಾಂದ್ರೆ ಮನೆಯೆಲ್ಲ ಆಗ್ಬಿಡ್ತಾರೆ ಹಂಗೆ. ಅದಕ್ಕಾಗಿ ಹಿಂಡಿ ಚೆಲ್ಬೇಕಲ್ಲತ್ತೀನಿ ರೀ. ಸೊ ಏನು ಮಾಡ್ಬೇಕು ರೀ ಫ್ರೆಂಡ್ಸ, ಬಾಡಿಗೆ ಮನೆಯಲ್ಲಿ ಏನೂ ಮಾಡೋಕ್ಕಾಗಲ್ಲ ರೀ. ಅದೇ ಸ್ವಂತದ ಇತ್ತಂದ್ರೆ ಏನಾದರೂ ಒಂದು ಮಾಡ್ಕೋಬೋದಾಗಿತ್ತು ರೀ, ಪ್ರಾಬ್ಲಮ್ ಇದ್ರೂ. ಸೊ ಇಲ್ಲೇನು ಮಾಡ್ಲಿಕ್ಕೆ ಬರಲ್ಲ. ಏನಾದರೂ ಮಾಡಿದ್ರು ಅವ್ರು ಇವತ್ತಲ್ಲ ನಾಳೆ ನಮಗೆ ಬಿಟ್ಟು ಹೋಗಂದ್ರೆ ಬಿಟ್ಟು ಹೋಗಂದ್ರೆ ಬಿಟ್ಟು ಹೋಗ್ಬೇಕಾಗ್ತದೆ ರೀ. ಅಲ್ಲೇನು ಅವ್ರು ರೊಕ್ಕ ಕೊಡಲ್ಲ ಬಿಡಲ್ಲ ಮಾಡಿದ್ದು. ಸೊ ಏನೂ ಮಾಡೋಕ್ಕಾಗಲ್ಲ ರೀ. ಬಟ್ ಬೇರೆ ಏನಾರು ರೂಮ್ ನೋಡ್ಬೇಕಂತಂದ್ರೆ ನಮಗೆ ರೂಮ್ ನೋಡಿ ನೋಡಿ ಸಾಕಾಗ್ಯದ. ಯಾಕಂದ್ರೆ ಹತ್ತು ವರ್ಷದಿಂದ ರೂಮ್ ಚೇಂಜ್ ಮಾಡ್ಕೊತಾನೆ ಬಂದೀವ್ರಿ. ನಮಗಂತೂ ಎತ್ತಿ ಇಳಿಸಿ ಎತ್ತಿ ಇಳಿಸಿ ಭಾಳ ಅಂದ್ರೆ ಭಾಳ ಕಷ್ಟ ಅದು ರೂಮ್ ಚೇಂಜ್ ಮಾಡೋದು. ಹತ್ತು ವರ್ಷನಾಗ ಏನಿಲ್ಲ ಅಂದ್ರೆ ಒಂದು ಏಳೆಂಟು ರೂಮ್ ಬದ್ಲಾಸಿರ್ಬೇಕು ರೀ ನಾವು ಗಂಡ ಹೆಂಡ್ತಿ. ಸೊ ಇದೇ ಲಾಸ್ಟ್, ಬದ್ಲಾಸೋದು ಬೇಡ, ಏನಾದರೂ ನಮ್ಮ ಸ್ವಂತದ ಆತು ಅಂತೇಳಿ ನಾವು ಅಂದ್ಕೊಂಡಿವ್ರಿ ಫ್ರೆಂಡ್ಸ. ಸ್ವಂತ ಮನೆ ಆಗ್ಬೇಕು ಅನ್ನೋದು ಒಂದು ದೊಡ್ಡ ಕನಸು ನಮ್ಗೆ. ನಂಬಿಕೆನೂ ಅದ ರೀ, ಬಟ್ ಇವತ್ತೆಲ್ಲ ನಾಳೆಗೆ ಆತು ಅಂತೇಳಿ. ಇದೇ ಕಾರಣಕ್ಕಾಗಿ ಏನೋ ಒಂದು ಸ್ವಲ್ಪ ಅನುಕೂಲ ಆಗ್ಬೋದು ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರಿ ಫ್ರೆಂಡ್ಸ. ಯಾವ ಇದಾದರೆ ನನಗೆ ಯೂಟ್ಯೂಬ್ ಆದರೂ ಕೈ ಹಿಡಿತದೇನೋ, ಇದಾದಮೇಲೆ ಇದರಿಂದ ಏನಾದರೂ ಒಂದು ಸ್ವಲ್ಪ ಏನಾದರೂ ನಾವು ಮಾಡ್ಕೋಬೋದು ಅಂತ ಆಸೆ ಇಟ್ಕೊಂಡು ಕೂತೀರಿ ಫ್ರೆಂಡ್ಸ. ಇದಕ್ಕೆಲ್ಲ ನಿಮ್ಮ ಸಪೋರ್ಟ್ ಬೇಕು. ನಿಮ್ಮ ಸಪೋರ್ಟ್ ಇದ್ದರೆ ಇದೆಲ್ಲ ಸಾಧ್ಯ ರೀ ಫ್ರೆಂಡ್ಸ. ಸಪೋರ್ಟ್ ಮಾಡ್ಕೋತೀರಿ ಅಂತ ಅನ್ಕೋತೀನಿ ಫ್ರೆಂಡ್ಸ. ಹಾಗೆ ಸಪೋರ್ಟ್ ಮಾಡತ್ರಿ. ಇದೇ ರೀತಿ ವೀಡಿಯೋಗಳೆಲ್ಲ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅದು ನನ್ನ ಮಗಳು ಕೇಳತ್ತಿಳು, ಮಮ್ಮಿ ಚಲೋ ನೀರು ಹಾಕಿ ಒರ್ಸು ಅಂತೇಳಿ. ಮಳೆ ಒಂದು ಸ್ವಲ್ಪ ನಿಂತಲ್ರಿ, ಅವಾಗ ಚಲೋ ನೀರು ಹಾಕಿ ಒರೆಸ್ತೀನಿ ರೀ. ಅದಕ್ಕೆ ಇದೆಲ್ಲ ಒರ್ಸತ್ತೀನಿ ನೋಡಿರಿ
ಬಲ್ಲ ಹಾಕಿನಿ.
ಫ್ರೆಂಡ್ಸ. ರಾತ್ರಿ ಊಟಕ್ಕೆ ನೋಡ್ರಿ ಬ್ಯಾಳೆ ಕಡಿಮೆ ಮಾಡೀನಿ. ಮತ್ತು ಅದಾದ್ಮೇಲೆ ವೀಡಿಯೋ ಮಾಡೋಕೆ ಆಗಲಿಲ್ಲ ರೀ ನಂಗೆ, ಯಾಕಂದ್ರೆ ಲೈಟ್ ಹೋಗ್ಬಿಡ್ತು. ಮಳೆ ಫುಲ್ ಇನ್ನೂ ಇನ್ನೂ ಹೊಂಟದ್ರಿ ಮಳೆಯಲ್ಲಿ, ಲೈಟ್ ಹೋಗ್ಬಿಡ್ತಾರೆ, ಹಂಗಾಗಿ ವೀಡಿಯೋ ಮಾಡಲಿಲ್ಲ ರೀ. ರಾತ್ರಿ ಬಂದು ಲೈಟ್ ಬಂದು ಅಡುಗೆ ಕತ್ಲಾಗೆ ಅಡುಗೆ ಮಾಡೀನಿ ರೀ. ಇವಾಗ ಲೈಟ್ ಬಂದು ಅದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಬೇಕಂತೇಳಿ ಮಾಡ್ಲತ್ತೀನಿ ರೀ ಫ್ರೆಂಡ್ಸ. ನೋಡಿ ಬ್ಯಾಳೆ ಕಡಿಮೆ ಮಾಡೀನಿ. ಏಪ್ರಿ ಚಮಚ ತೆಗಿಯೋದು, ಚಮಚ ತೆಗಿ, ಚಮಚ ಚಮಚ.
ಇದು ಮಮ್ಮಿಗ ಇದು ದೊಡ್ಡದ್ ಮಾಡ್ಯಾನ ನೋಡ್ರಿ ನಮ್ ತಮ್ಮ.
ಬ್ಯಾಳಿನ ಕಡುಬು ಮಸ್ತ್. ಹಾಂ ನೋಡ್ರಿ, ನಮ್ಮ ವಿರಾಜ್ ನೋಡ್ರಿ ಹಂಗೆ ಮಾಡ್ಯಾನ ಅಂತ ನೋಡ್ರಿ.
ಏ, ಅದು ಲಾಲಿಪಾಪ್ ಅಲ್ಲ, ಅದು ಉಜ್ಜಿ ಮಾಡ್ಯಾರ ಲಾಲಿಪಾಪ್.
ಹ್ಞೂ, ಲಾಲಿಪಾಪ್ ನೋಡ್ರಿ. ನಾ ಏನಂತಾರೀಪ, ಪಾಣೆ ಹೊಡೆದೀನಿ ರೀ. ಅವರು ಎಲ್ಲ ಗೋಲ್ ಗೋಲ್ಕ್ ಮಾಡ್ಯಾರ ನೋಡ್ರಿ ಫ್ರೆಂಡ್ಸ. ತಾರೋತಾ ನೀನ್ ನೀನೇ ಹಾಕೋತಿ ಕೈದು ಹತ್ತುತ್ತಾ. ಸೀದಾ ಕುಂದ್ರ, ಸೀದಾ ಕುಂದ್ರ ಮೊದಲ. ಯಪ್ಪ ಗಂಗಾ ತಾರೋ ತಾ.
ಅಂತ ಬರೀ ಹಾಕಿನ ತಿನ್ನಲ್ಲ. ನೀನ್ ಕೂಡ ತಿಂತೀನಿ ಅನ್ನ.
ಏ ಯಾರ್ದೋ ಸಪ್ರೇಟ್ ಉಣ್ರಿ.
ಟೊಮಾಟೊ ತಿನ್ನಲ್ಲ.
ಎಲ್ಲ ತಿನ್ಬೇಕು. ಟಮಾಟೆ ತಿನ್ನಲ್ಲ ಅಂತ ನೋಡ್ರಿ. ಬರೀ ಹಿಂಗೆ ಮಾಡ್ತಾಳ. ಆ ಜೂಕ್ ನೋಡ, ನಿನ್ನ ಮುಖ ತೋರಿಸಿಲಿ. ಬರೀ ಹಿಂಗೆ ಮಾಡ್ತಾಳ ನೋಡ್ರಿ. ಟಮಾಟಿ ಎಷ್ಟು? ಐವತ್ತು ರೂಪಾಯಿ ಕಿಲೋ ಗೊತ್ತದ? ಟಮಾಟಿ ತಿನ್ನಲ್ಲಂತಿ. ಹಾ, ನೀ ಎಲ್ಲ ಹೊಡಿಯಪ್ಪ, ನೀ ಶಾಣೆ ಇರು. ನೀ ಉರಿಯ ಬೆಂಕಿ ತುಪ್ಪ ಸುರಿತ್ ನೀ ಹಿಡಿ.
ನೀ ನೀ ಗರಂ ಗರಂ ತಿಂತಿಯಪ್ಪ.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ ಎಲ್ಲರೂ.
ನೀ ಗರಂ ಗರಂ ತಿಂತಿ ಗರಂ ಗರಂ.
ಮಸ್ತ್ ಮಸ್ತ್ ಬ್ಯಾಳಿ ಕಡುಬು. ಈ ಬ್ಯಾಳಿನ ಕಡುಬು ಊಟ ಮಾಡಮಂತ ಮಸ್ತ್ ಅಂದ್ರೆ ಮಸ್ತ್ ಹತ್ತದ. ಊಟ ಮಾಡ್ಲತ್ತೀವಿ ನೋಡ್ರಿ ಫ್ರೆಂಡ್ಸ. ಏನು ಮಾಡ್ತೀವಿ, ಮಳೆ ಬಂದು ಫುಲ್ ಫುಲ್ ಇದಾಗ್ಬಿಟ್ಟದ ನೋಡ್ರಿ. ಇನ್ನೂ ಕಟ್ಟಿಲ್ರಿ ಮಳೆ, ಹಂಗೆ ಬರ್ಲಕತ್ತದೆ. ಸೊ ಊಟ ಮಾಡತ್ತೀವಿ ನೋಡ್ರಿ ಎಲ್ಲರೂ ಮಕ್ಕಳು ನಾವು. ಇದು ಹಾಯ್ ಹೇಳು. ಬ್ಯಾಳಿ ಕಡುಬು ಊಟ ಮಾಡ್ತೀವಿ ಫ್ರೆಂಡ್ಸ. ಹೊಸು ಆಗ್ಯದ ಕಂಡಪಟ್ಟಿ.
ನಾ ಅವ್ರಿಗೆ ಕಟ್ ಮಾಡ್ಯಾರ.
ಅಪ್ಪ ನೋಡ್ರಿ ಫ್ರೆಂಡ್ಸ, ನಾವು ಇಜ್ಜಿ ನೋಡ್ರಿ ಅಂತ ಮಾತು ಕಟ್ಟಿ ಮಾಡಿದಾರ ಜೊತೆ. ಯಾಕಪ್ಪ ಬೈದಾರ? ಏನಂತ ಬೈದಾರ? ಸಾರಿ ಅಂದಾರ? ಸಾರಿ ಹಾ ಹಾ ನಡಿ ಅಂದಾರ ನಿನಗ? ನೋಡ್ರಿ ಫ್ರೆಂಡ್ಸ್, ಅವನಿಗೆ ನೀವು ಬೈದಿರಂತ, ನಡಿ ಅಂದಿರಂತ. ಯಾರು ಬೈದಿರಿ, ಯಾರು ನಡಿ ಅಂದ್ರಿ? ಪ್ಲೀಸ್ ಕಮೆಂಟ್ ಹಾಕ್ರಿ ಅವನಿಗೆ. ನೋಡ್ರಿ ಹೆಂಗೆ ಹೇಳತ್ತಾನವ, ಅವರು ಜೊತೆನ ಕಟ್ಟಿ ಮಾಡೀನಿ, ಅವ್ರು ನನ್ನ ಬೈದಾರ, ಅವ್ರು ನಡಿ ಅಂದ. ನನ್ನ ಮಗ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಮಾಡ್ಲತ್ತಾನ. ಸೊ ಕಮೆಂಟ್ ಹಾಕ್ರಿ ಅವನಿಗೆಲ್ಲರೂ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ್. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೆ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಇಲ್ಲಿ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಯಾರ್ಯಾರು ನಮ್ಮದೆಲ್ಲ ಪೂರ್ತಿ ವೀಡಿಯೋಗಳು ನೋಡಿರಿ, ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ವೀಡಿಯೋಗಳೆಲ್ಲ ನೋಡಿ ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್ ಅನ್ಕೋತಾ ಮುಂದಿನ ಬ್ಲಾಗ್ಗಳಿಗೆ ಸಿಗ್ತೀನಿ ರೀ friends. Bye, good night friends.